ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ಆರೋಪಿಯನ್ನು ಹಿಡಿಯಲು ಸ್ವಯಂ ರಕ್ಷಣೆಗಾಗಿ ಫೈರಿಂಗ್ ಮಾಡಿದ ಪೊಲೀಸರು, ಪಿಎಸ್ಐ ಸೇರಿದಂತೆ ಈರ್ವರು ಸಿಬ್ಬಂದಿಗಳಿಗೆ ಗಾಯ. ಧಾರವಾಡ ಶಿಕ್ಷಣ ಇಲಾಖೆ ಆಯುಕ್ತರಾಗಿ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ. ಡೈನಾಮಿಕ್ ಎಸ್ಪಿ ನಾರಾಯಣ ಎಂ ವರ್ಗಾವಣೆ, ಅವರ ಸ್ಥಾನಕ್ಕೆ ನೇಮಕವಾದ ಐಪಿಎಸ್ ಅಧಿಕಾರಿ ದೀಪನ್. ಶ್ರೀಲಂಕಾದಲ್ಲಿ ನಡೆದ ಅಥ್ಲೆಟಿಕ್ಸ್ನಲ್ಲಿ ಭಾರತಕ್ಕೆ ಚಿನ್ನ ತಂದ ಶಿರಸಿಯ ಪುಷ್ಪವತಿ. ಎಸಿ ಕುಮಾರಿ ಕಾವ್ಯರಾಣಿಯವರ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿರುವ ಕಂದಾಯ ಇಲಾಖೆ. ಸಿಂಗಾಪುರದ ಯೂನಿವರ್ಸಿಟಿಗೆ ಪ್ರೊಫೆಸರ್ ಆಗಿ ಶಿರಸಿಯ ಅಕ್ಷಯ್ ಹೆಗಡೆ. ಜಾಮ್ ಪರೀಕ್ಷೆಯಲ್ಲಿ ಆಲ್ ಇಂಡಿಯಾ ಏಳ್ನೂರ ಇಪ್ಪತ್ತೈದನೇ ರ್ಯಾಂಕ್ ಪಡೆದ ಪವನ್ ಗಾಂವ್ಕರ್. ಎಂಇಎಸ್ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಬಿಎಸ್ಸಿ ವಿದ್ಯಾರ್ಥಿ ಪವನ್ ತಿಮ್ಮಣ್ಣ ಗಾಂವ್ಕರ್ ದೇಶದ ಪ್ರತಿಷ್ಠಿತ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಎಂಇಎಸ್ ಪದವಿಗಾಗಿ ನಡೆಸುವ ಜಾಮ್ ಪರೀಕ್ಷೆಯ ಭೌತಶಾಸ್ತ್ರ ವಿಷಯದಲ್ಲಿ ಏಳ್ನೂರ ಇಪ್ಪತ್ತೈದನೇ ಆಲ್ ಇಂಡಿಯಾ ರ್ಯಾಂಕಿಂಗ್ ಪಡೆದು ಮಹಾವಿದ್ಯಾಲಯಕ್ಕೆ ಕೀರ್ತಿ ತಂದಿದ್ದಾನೆ. ಈ ರ್ಯಾಂಕಿಂಗ್ ಆಧಾರಿತವಾಗಿ ಐಐಟಿ ಹೈದರಾಬಾದ್ನಲ್ಲಿ ಭೌತಶಾಸ್ತ್ರದಲ್ಲಿ ಎಂಎಸ್ಸಿ ಪದವಿಗೆ ಪ್ರವೇಶ ಪಡೆದುಕೊಂಡಿದ್ದಾನೆ. ಇವನು ಯಲ್ಲಾಪುರ ತಾಲೂಕಿನ ಕಲ್ಲಾಳ ದೋಣಿಗದ್ದೆಯ ತಿಮ್ಮಣ್ಣ ರಾಮಕೃಷ್ಣಗೌಡ ಮತ್ತು ಸೀತಾ ಗಾಂವ್ಕರ್ ಇವರ ಪುತ್ರನಾಗಿದ್ದು, ವಿದ್ಯಾರ್ಥಿಯ ಸಾಧನೆಗೆ ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ, ಉಪಸಮಿತಿಯ ಅಧ್ಯಕ್ಷ ಎಸ್ಕೆ ಭಾಗವತ್, ಮಹಾವಿದ್ಯಾಲಯದ ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್ ಹರ್ಷ ವ್ಯಕ್ತಪಡಿಸಿದ್ದಾರೆ. ಭೂಮಿ ಯೋಜನೆಯಡಿ ಸಾರ್ವಜನಿಕರಿಂದ ಅರ್ಜಿಗಳನ್ನು ಸ್ವೀಕರಿಸಿ ಅದನ್ನು ನಿಗದಿತ ಅವಧಿಯೊಳಗೆ ಅದನ್ನು ಶೀಘ್ರವಾಗಿ ವಿಲೇವಾರಿ ಮಾಡುವಲ್ಲಿ ಯಲ್ಲಾಪುರ ಮತ್ತು ಶಿರಸಿ ತಾಲೂಕುಗಳು ರಾಜ್ಯ ಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಿ ಕ್ರಮವಾಗಿ ಪ್ರಥಮ ಹಾಗೂ ತೃತೀಯ ಸ್ಥಾನ ಪಡೆದಿದೆ. ಈ ಸಾಧನೆಗೆ ಎಸಿ ಕುಮಾರಿ ಕಾವ್ಯರಾಣಿ ಮತ್ತು ಅವರ ವ್ಯಾಪ್ತಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಕಾರ್ಯತತ್ಪರತೆಯೇ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಕಂದಾಯ ಇಲಾಖೆಯ ಆಯುಕ್ತರಾದ ಸುನೀಲ್ ಕುಮಾರ್ ಪಿ ಅಭಿನಂದನಾ ಪತ್ರ ನೀಡಿದ್ದಾರೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಕೆಎಎಸ್ ಮುಗಿಸಿ ಶಿರಸಿ ಉಪವಿಭಾಗದ ಉಪವಿಭಾಗ ಅಧಿಕಾರಿಯಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಕುಮಾರಿ ಕಾವ್ಯರಾಣಿಯವರ ಕಾರ್ಯನಿರ್ವಹಣೆಯ ಬಗ್ಗೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗಿದೆ. ಆದರೆ ಅವರು ಭಟ್ಕಳ್ ಇನ್ಚಾರ್ಜ್ ಆಗಿಯೂ ಕೂಡ ಕೆಲಸ ಮಾಡುತ್ತಿರುವುದರಿಂದ ಹೆಚ್ಚಿನ ಒತ್ತಡವಾಗುತ್ತಿರಬಹುದು. ಅವರಿಗೆ ಶಿರಸಿ ಉಪವಿಭಾಗಕ್ಕಷ್ಟೇ ಅಧಿಕಾರ ಸೀಮಿತಗೊಳಿಸಿದರೆ ಅವರಿಂದ ಇನ್ನಷ್ಟು ಒಳ್ಳೆಯ ಕೆಲಸಗಳು ನಿರೀಕ್ಷಿಸಬಹುದೆನ್ನುವ ಮಾತುಗಳು ಕೂಡ ಸಾರ್ವಜನಿಕರಿಂದ ಕೇಳಿಬಂದಿದೆ.
ಈಶ್ವರ್ ಉಳ್ಳಾಗಡ್ಡಿಯವರ ಹೆಸರು ಕೇಳಿದರೆ ಶಿರಸಿ ಉಪವಿಭಾಗದ ಜನರಲ್ಲಿ ತಟ್ಟನೆ ನೆನಪಾಗುವುದು ಕೊರೋನಾ ಸಂದರ್ಭದಲ್ಲಿ ಅವರು ತೋರಿದ ದಿಟ್ಟತನದ ಕಾರ್ಯವೈಖರಿ. ಅವರು ಶಿರಸಿ ಉಪವಿಭಾಗ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಸಂದರ್ಭದಲ್ಲಿಯೇ ಇಡೀ ರಾಜ್ಯದಲ್ಲಿ ಮಹಾಮಾರಿ ಕೊರೋನಾ ವಕ್ಕರಿಸಿದಂತೆ ಶಿರಸಿ ಉಪವಿಭಾಗದಲ್ಲಿ ಆವರಿಸಿ ಎಲ್ಲಾ ವ್ಯವಸ್ಥೆಯನ್ನು ಹಾಳುಗೆಡವಿತ್ತು. ಜನರೇ ಎಲ್ಲೋ ಓಡಾಡದ ಪರಿಸ್ಥಿತಿಯಲ್ಲಿದ್ದಾಗ ಎಸಿಯಾಗಿದ್ದ ಈಶ್ವರ್ ಉಳ್ಳಾಗಡ್ಡಿಯವರು ಕೊರೋನಾದಂತಹ ಮಹಾಮಾರಿಯನ್ನು ತಮ್ಮ ಕಟ್ಟುನಿಟ್ಟಿನ ಕರ್ತವ್ಯದ ಮೂಲಕ ಯಶಸ್ವಿಯಾಗಿ ಮೆಟ್ಟಿ ನಿಂತರು. ಇವರ ಈ ಕಾರ್ಯ ಸಾಧನೆಯನ್ನು ಜನರು ಇಂದಿಗೂ ನೆನಪಿಸುತ್ತಾರೆ. ಅಂತಹ ಒಂದು ದಿಟ್ಟ ಅಧಿಕಾರಿ ಶಿರ್ಸಿಯಿಂದ ನಿರ್ಗಮಿಸಿದಾಗ ಬಹಳಷ್ಟು ಜನರು ಅವರು ಜಿಲ್ಲಾಧಿಕಾರಿಯಾಗಿ ಒಮ್ಮೆ ನಮ್ಮ ಜಿಲ್ಲೆಗೆ ಬರಬೇಕೆಂದು ಬಯಸಿದ್ದರು. ಅದಾಗಲಿಲ್ಲವಾದರೂ ಈಗ ನೂತನ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡಗೆ ಬಂದಿರುವುದು ಶಿಕ್ಷಕರ ಮಟ್ಟಿಗಂತೂ ಒಂದು ಸುದೈವವೇ ಸರಿ. ತಾಲೂಕಿನ ಚಿಪ್ಕಿ ಗ್ರಾಮದ ನಿವಾಸಿಯಾಗಿರುವ ಅಕ್ಷಯ್ ಹೆಗಡೆಯವರು ವಿಶ್ವವಿಖ್ಯಾತ ಲಂಡನ್ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಗಣಿತದ ವಿಷಯದ ಮೇಲೆ ಪಿಎಚ್ಡಿ ಮುಗಿಸಿ ಸಿಂಗಾಪುರ್ನ ನ್ಯಾಷನಲ್ ಯೂನಿವರ್ಸಿಟಿ ಆಫ್ ಸಿಂಗಾಪುರ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನೇಮಕಗೊಂಡಿದ್ದಾರೆ. ಅಕ್ಷಯ್ ಅವರ ಈ ಅಪರೂಪದ ಸಾಧನೆ ಇಡೀ ರಾಜ್ಯವೇ ಮೆಚ್ಚುವ ಸಾಧನೆ ಎಂದು ಬಿಂಬಿಸಲಾಗುತ್ತಿದೆ. ಅಕ್ಷಯ್ ಅವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಎಂಇಎಸ್ನಲ್ಲಿ, ಮಾಧ್ಯಮಿಕ ಶಿಕ್ಷಣವನ್ನು ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿ, ಪಿಯುಸಿ ಶಿಕ್ಷಣವನ್ನು ಧಾರವಾಡದಲ್ಲಿ ಹಾಗೂ ಬೆಂಗಳೂರಿನ ಐಎಸ್ಐನಲ್ಲಿ ಗಣಿತ ವಿಷಯದಲ್ಲಿ ಪದವಿ ಹಾಗೂ ಮಾಸ್ಟರ್ ಡಿಗ್ರಿ ಮುಗಿಸಿ ಲಂಡನ್ ಆಕ್ಸ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಗಣಿತ ವಿಷಯದಲ್ಲಿ ಪಿಎಚ್ಡಿ ಮುಗಿಸಿದ್ದಾರೆ. ಸತೀಶ್ ಮತ್ತು ವೀಣಾ ಸತೀಶ್ ಹೆಗಡೆ ದಂಪತಿಯ ಪುತ್ರನಾಗಿರುವ ಅಕ್ಷಯ್ ಸಿಂಗಾಪುರದಲ್ಲಿ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸಲು ಕಳೆದೆರಡು ದಿನಗಳ ಹಿಂದೆ ಲಂಡನ್ನಿಂದ ಪ್ರಯಾಣ ಬೆಳೆಸಿದರು. ಶ್ರೀಲಂಕಾದಲ್ಲಿ ಶ್ರೀಲಂಕಾ ಮಾಸ್ಟರ್ಸ್ ಅಥ್ಲೆಟಿಕ್ ವತಿಯಿಂದ ನಡೆದ ಮೂವತ್ತೆಂಟನೇ ಆನ್ಯುವಲ್ ಮಾಸ್ಟರ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತವನ್ನು ಪ್ರತಿನಿಧಿಸಿದ ಶಿರಸಿ ತಾಲೂಕಿನ ಕೆಳಗಿನ ಓಣಿಕೆರೆಯ ಪುಷ್ಪವತಿ ಎಸ್ ಗೌಡ ನಡಿಗೆಯಲ್ಲಿ ಬಂಗಾರದ ಪದಕ ಗಳಿಸುವ ಮೂಲಕ ಶಿರಸಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾರಾಜಿಸುವಂತೆ ಮಾಡಿದ್ದಾರೆ. ತಮ್ಮ ಕಟ್ಟುನಿಟ್ಟಿನ ಕರ್ತವ್ಯದ ಮೂಲಕ ಉತ್ತರ ಕನ್ನಡ ಜಿಲ್ಲೆಯ ಡೈನಾಮಿಕ್ ಎಸ್ಪಿ ಎಂದೇ ಹೆಸರು ಪಡೆದಿದ್ದ ನಾರಾಯಣ್ ಎಂ ವರ್ಗಾವಣೆಗೊಂಡಿದ್ದು, ಅವರ ಸ್ಥಾನಕ್ಕೆ ದೀಪನ್ ಎಂಎನ್ ಎಂಬುವರನ್ನು ನೇಮಿಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಗೆ ನಾರಾಯಣ್ ಅವರ ಅಧಿಕಾರ ವಹಿಸಿಕೊಂಡ ಮೇಲೆ ರೌಡಿಸಂ, ಕ್ಲಬ್, ಓಸಿ, ಮಟ್ಕಾ ಮೇಲೆ ಹೆಚ್ಚಿನ ನಿಯಂತ್ರಣ ಸಾಧಿಸಿ ಜಿಲ್ಲೆಯಲ್ಲಿ ಶಾಂತಿ ನೆಲೆಯೂರುವಂತೆ ಮಾಡಲು ತಮ್ಮ ಕರ್ತವ್ಯ ನಿಷ್ಠೆ ಮೆರೆದಿದ್ದರಲ್ಲದೆ ಕಳ್ಳತನ, ಕೊಲೆ, ಸುಲಿಗೆ ಮಾಡಿದ್ದ ಆರೋಪಿಗಳನ್ನು ಮಟ್ಟ ಹಾಕಲು ಎದೆಗುಂದದೆ ಕೆಲಸ ಮಾಡಿದ್ದರು. ಹಲವಾರು ಪ್ರಕರಣದಲ್ಲಿ ಭಾಗಿಯಾಗಿರುವ ಅಂತರ್ಜಿಲ್ಲಾ ಆರೋಪಿತನನ್ನು ವಾರೆಂಟ್ ಮೇಲೆ ಬಂಧಿಸಲು ಹೋದ ಸಂದರ್ಭದಲ್ಲಿ ಆರೋಪಿಯು ಪೊಲೀಸರ ಮೇಲೆ ಹಲ್ಲೆ ನಡೆಸಿದಾಗ ಪೊಲೀಸರು ಕೂಡ ಸ್ವರಕ್ಷಣೆಗಾಗಿ ಆರೋಪಿಯ ಮೇಲೆ ಗುಂಡು ಹಾರಿಸಿದ ಘಟನೆ ಯಲ್ಲಾಪುರ ತಾಲೂಕಿನಲ್ಲಿ ಜುಲೈ ಹದಿನಾಲ್ಕರಂದು ನಡೆದಿದೆ. ಈ ಘಟನೆಯಲ್ಲಿ ಗಾಯಗೊಂಡಿರುವ ಯಲ್ಲಾಪುರ ಪೊಲೀಸ್ ಠಾಣಾ ಪಿಎಸ್ಐ ಮಹಾಂತೇಶ್ ಹಾಗೂ ಸಿಬ್ಬಂದಿ ಜಾಫರ್ ಅದರ್ಗುಂಜಿ ಹಾಗೂ ಅಸ್ಲಾಂ ಘಟ್ಟದ ಇವರು ಯಲ್ಲಾಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರೆ, ಪೊಲೀಸರ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದ ಆರೋಪಿ ಜೋಯಿಡಾ ತಾಲೂಕಿನ ರಾಮನಗರದ ರಾಮಲಿಂಗನಗಲ್ಲಿಯ ಪ್ರವೀಣ್ ಮನೋಹರ್ ಸುಧೀರ್ ಇವನನ್ನು ಕೂಡ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಒಳಪಡಿಸಲಾಗಿದೆ. ಈ ಘಟನೆ ನಡೆದಿದ್ದು ಇಂದು ಯಲ್ಲಾಪುರ ಹಳಿಯಾಳ ರಾಜ್ಯ ಹೆದ್ದಾರಿ ಪಕ್ಕದ ಕಾಡಿನಲ್ಲಿ. ಪ್ರವೀಣ್ ಮನೋಹರ್ ಸುಧೀರ್ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಜಾತಿ ನಿಂದನೆ ಪ್ರಕರಣಕ್ಕೆ ಬೇಕಾದ ಆರೋಪಿಯಾಗಿದ್ದಾನೆ. ಕಾಡಿನಲ್ಲಿ ಅವಿತುಕೊಂಡಿದ್ದ ಆರೋಪಿಗೆ ದಸ್ತಗಿರಿ ಮಾಡಲು ಮುಂದಾದಾಗ ಆರೋಪಿಯು ಪೊಲೀಸರ ಮೇಲೆ ಹಲ್ಲೆ ನಡೆಸಲು ಮುಂದಾಗಿದ್ದನು.
ಅಸಾಲ್ಟ್ ಮಾಡಿದ್ದು ಈ ಹಿಂದೆನೆ ಮೂರು ಕೇಸು. ಹಾಗಾಗಿ ಎಲ್ಲ ಸೇರಿ ಹದಿನಾರು ಕೇಸಲ್ಲಿ ಈ ಆರೋಪಿ ಆ, ಈಗಲೂ ವಿಚಾರಣೆ ಎದುರಿಸ್ತಾ ಇದ್ದಾನೆ.
ಹದಿನಾರು ಹದಿನಾಲ್ಕು ಸರ್, ಹದಿನಾರು.
ಒಂಬತ್ತು ಹದಿನಾರು ಹದಿನಾರು ಅದರಲ್ಲಿ ಈಗ ಒಂಬತ್ತು ಕೇಸಸ್ ಇನ್ನೂ ಟ್ರಯಲಲ್ಲಿದೆ.
ಒನ್ ಸಿಕ್ಸ್.
ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಎದುರಿಸೋದು, ಅಲ್ಲಿ ಕೋರ್ಟಲ್ಲಿ ಬಂದು ರಾಜಿ ಮಾಡ್ಕೊಳ್ಳೋದು, ಮತ್ತೆ ಅವ್ರು ರಾಜಿ ಮಾಡ್ಕೊಳ್ಳೋದ್ರೆ ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡಿ ಹೊಡೆಯೋದು, ಇದು ಪ್ರವೃತ್ತಿ ಇದೆ. ಅದೇ ರೀತಿ ಈಗಾಗಲೇ ಏಳು ಕೇಸನ್ನ ಕಾಂಪ್ರಮೈಸ್ ಮಾಡಿದ್ದಾರೆ ಮತ್ತು ಇನ್ನೂ ಎರಡು ಕೇಸು ಅಂಡರ್ ಇನ್ವೆಸ್ಟಿಗೇಷನ್ ಇದೆ. ಮೊನ್ನೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಇವ್ರ ಮೇಲೆ ಏನು ವಾರಂಟ್ ಇದೆ, ಇದನ್ನ ಜಾರಿ ಮಾಡಕ್ ಹೋದಂತಹ ನಮ್ಮ ಎಸ್ ಬಿ ಕಾನ್ಸ್ಟೇಬಲ್ ಪೊಲೀಸ್ಗೆ ಜಾತಿಯಿಂದ ಬೈದು ಮತ್ತೆ ಅವನ್ನ ದೂಡಿ ಅವನ್ನ ಹೊಡೆದು ಒಂದು ಅಟ್ರಾಸಿಟಿ ಕೇಸು ಒಂದು ರಿಜಿಸ್ಟರ್ ಆಗಿದೆ. ಅದರಲ್ಲಿ ಆ, ಒಂದು ಕಳೆದ ಮೂರು ತಿಂಗಳಿಂದ ಏನೋ ಅಬ್ಸ್ಕಾಂಡಿಂಗ್ ಇದ್ದಾನೆ, ನಮ್ಗೆ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇವ್ರನ್ನ ಪತ್ತೆ ಮಾಡೋ ಸಂದರ್ಭದಲ್ಲಿ ಡಿವೈಎಸ್ಪಿ ದಾಂಡೇಲಿ ಶ್ರೀ ಶಿವಾನಂದ್ ಅವರು, ನಮ್ಮ ಅಡಿಷನಲ್ ಎಸ್ ಪಿ ಶ್ರೀ ಕೃಷ್ಣಮೂರ್ತಿ ಮತ್ತೆ ಜಗದೀಶ್ ಅವರು ಒಂದು ತಂಡ ಮಾಡಿ, ಅದರಲ್ಲಿ ಮಹಾಂತೇಶ್ ನಾಯ್ಕ್ ಪಿ ಎಸ್ ಐ ರಾಮನಗರ, ಆ, ಮತ್ತೆ ಇನ್ನೊಂದು ಕಲಗು ಕುರುಗುಂಟಿ ಪಿ ಎಸ್ ಐ, ಮತ್ತೆ ಹಳಿಯಾಳ ಪಿ ಎಸ್ ಐ ಬಸವರಾಜ್, ಮತ್ತೆ ನಮ್ಮ ಸಿರ್ಸಿದ N M market P S I ಆದಂತ ರಾಜ್ಕುಮಾರ್ ಉಕ್ಲಿ, ಮತ್ತೆ ನಮ್ಮ ಪಿ ಎಸ್ ಐ ಜೋಯಿಡಾ ಮಹೇಶ್, ಇವರು ಎಲ್ಲ ಒಂದು ತಂಡ ಹಾಕಿ ಇವ್ರು ಹುಡುಕ್ತಾ ಸಂದರ್ಭದಲ್ಲಿ ಮೊನ್ನೆ ಶುಕ್ರವಾರ ಮನೆ ಹತ್ರ ರಾಮನಗರ ಇದ್ರು ಅಂತ ಗೊತ್ತಾಯ್ತು.
ರಾಜ್ಕುಮಾರ್. ಮಹೇಶ್.
ಹೋದಾಗ ಅಲ್ಲಿಂದ ತಪ್ಸ್ಕೊಂಡು ಹೋದವನು ಇವತ್ತು ಆ, ಎಲ್ಲ ಕಡೆ ಸುತ್ತಾಡಿ ಯಲ್ಲಾಪುರ ಮಾರ್ಗದಲ್ಲಿ ಇದ್ದಾನೆ ಅಂತ ಗೊತ್ತಾಗಿ ಅವ್ರು ನಮ್ಮವ್ರು ಹಿಡಿಯೋಕೆ ಹೋದಾಗ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಟೀಮ್ಗೆ ಇವನು ಸೈಟ್ ಆಗಿದ್ದಾನೆ. ಮಹಾಂತೇಶ್ ನಾಯ್ಕ್, ಜಾಫರ್ ಮತ್ತೆ ಆ, ಅಸ್ಲಂ ಮತ್ತೆ ಇನ್ನೊಬ್ರು ಹೊಸಮನಿ, ಮಲ್ಲಿಕಾರ್ಜುನ್ ಹೊಸಮನಿ ಅಂತೇಳಿ ಸಿಬ್ಬಂದಿ ಅವ್ರು ಹಿಡಿಯೋಕೆ ಹೋದಾಗ ಇವರು ಹೆಂಗೋ ಹಿಡಿದ್ರೆ ಇಷ್ಟು ಕೇಸಸ್ ಅಲ್ಲಿ ಜೈಲಿಗೆ ಹೋಗ್ಬೇಕು ಅಂತ ಒಂದು ದುರುದ್ದೇಶದಿಂದ ಜಂಗಲಲ್ಲಿ ಎಲ್ಲರ ಪೊಲೀಸ್ ಮೇಲೆ ಇವನು ನೂರ ಮೂವತ್ತು ಕೆಜಿ ಇದ್ದಾನೆ.
ಹೊಸಮನಿ.
ಅವನೆಲ್ಲ ಪೊಲೀಸ್ನ ಓವರ್ ಟರ್ನ್ ಮಾಡಿ ಎಲ್ಲರನ್ನು ಕೆಳಗಡೆ ಬೀಳಿಸಿ ಒದೆಯಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾನೆ. ಕಲ್ಲಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತೆ ಅವನ ಅವನ ಹತ್ರ ಇದ್ದ ಚಾಕುಯಿಂದ ಈ ಮಹಾಂತೇಶ್ಗೆ ಮತ್ತೆ ಇನ್ನೊಬ್ಬ ಸಿಬ್ಬಂದಿ ಜಾಫರ್ ಜಾಫರ್ಗೆ ತೀವ್ರತರವಾದಂತಹ ಗಾಯಗಳಾಗಿದೆ. ಸೊ ಸೆಲ್ಫ್ ರಿಟಾಲಿಯೇಷನ್ ಅಲ್ಲಿ ಅವರು ಕಂಟ್ರೋಲ್ ರೂಮ್ಗೆಲ್ಲ ತಿಳಿಸಿ ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದ್ರು ಸಹ ಅವನು ಯಾವುದು ಅವನು ಏನು ಅಸಾಲ್ಟ್ ಮಾಡೋದು ನಿಲ್ಲಿಸಿಲ್ಲ. ಹಾಗಾಗಿ ಅವ್ರಿಗೆ ಪಿ ಎಸ್ ಐ ಮಹಾಂತೇಶ್ ಅವರು ಅವನು ಒಂದು ಕಾಲ್ಗೆ, ಬಲಗಾಲಿಗೆ ಫೈರ್ ಮಾಡಿ ಅವನ್ನ ಬಂಧನ ಮಾಡಿದ್ದಾರೆ. ಈಗ ಆ, ಯಲ್ಲಾಪುರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.